ಇವತ್ತ ನಾವಿಲ್ಲಿ ಗಂಗಿಬಾವಿ ರೆಸಾರ್ಟ್ ಅನ್ನ ನೋಡಕ್ ಬಂದೀವಿ. ಈ ರೆಸಾರ್ಟ್ ಒಳಗ ಒಳ್ಳೆ ಒಳ್ಳೆ ಆಕ್ಟಿವಿಟೀಸ್ಗಳದಾವು. ಈ ಬೋಟಿಂಗ್ ಇರ್ಬೋದು, ಬೈಕ್ ರೈಡಿಂಗ್ ಇರ್ಬೋದು, ಟಾಂಗಾ ರೈಡಿಂಗ್ ಇರ್ಬೋದು, ಬಹಳ ಚೆನ್ನಾಗಿದ್ವು. ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಹಂಗ ನೋಡ್ತಾ ಇಲ್ಲಿ ಈ ಕಡೆ ಹಳ್ಳಿಯ ಸಂಪ್ರದಾಯಗಳನ್ನ ಸ್ತಬ್ಧ ಚಿತ್ರಗಳನ್ನ ನಿರ್- ನಿರ್ಮಾಣ ಮಾಡ್ಯಾರ ಇಲ್ಲಿ. ಆ ಚಿತ್ರಗಳನ್ನ ನೋಡ್ತಾ ಬಂದ್ವಿ. ಒಬ್ರು ಅಜ್ಜಿಯರು ಸಿಕ್ಕರು ನಮ್ಗ. ಆ ಅಜ್ಜಿಯವರು ಜಾನಪದ ಕಲಾವಿದರು, ಬಹಳ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾರಂತವ್ರು. ಆ ಅಜ್ಜಿಯವರು ಇಲ್ಲಿ ಯಾಕೆ ಬಂದ್ರು, ಯಾವೂರವರು, ಆ ಜಾನಪದ ಕಲಾವಿದರು ಇಲ್ಲಿ ಯಾಕೆ ಬಂದಾರ ಅನ್ನೋದನ್ನ ಅವ್ರ ಬಾಯಿಲಿಂದನ ಕೇಳಿ ಅವ್ರ ಕಡೆಯಿಂದ ಒಂದು ಜಾನಪದ ಹಾಡನ್ನ ನಾವು ಕೇಳೋಣ. ಪೈಲ್ವಾನರ ಸ್ತಬ್ಧ ಚಿತ್ರಗಳು. ಇಲ್ಲೊಂದು ಮನೆ ಕಾಣ್ತಿದೆ. ಇದು ಹಳ್ಳಿಯ ಗೌಡಿಕೆಯ ಮನೆತನ ಅಂತ ಹೇಳ್ಬೋದು. ಈ ಮನೆಯ ಛಾವಣಿಯಲ್ಲಿ ಜನಗಳು ಕೂತ್ಕೊಂಡು ಆಟ ಆಡ್ತಕ್ಕಂಥ ದೃಶ್ಯವನ್ನ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಈ ಛಾವಣಿಯಲ್ಲಿ ಗೌಡರು ಕೂತ್ಕೊಂಡು ಏನೋ ವಿಚಾರವನ್ನ ಮಾಡ್ತಿದ್ದಾರೆ. ಗೌಡರ ಬಳಿ ಏನೋ ನ್ಯಾಯವನ್ನ ಕೇಳಿಕೊಂಡು ಊರಿನ ಜನ ಬಂದಿರತಕ್ಕಂಥ ದೃಶ್ಯ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ನಮ್ಗ ಸಿಕ್ಕಂತ ಜಾನಪದ ಕಲಾವಿದ ಅಜ್ಜಿಯವರು ಇಲ್ಲೇ ಅದಾರ. ಇವ್ರು ಯಾವೂರವರು, ಇಲ್ಲಿ ಯಾಕೆ ಬಂದಾರ, ಯಾವ ಹಾಡುಗಳನ್ನ ಹೇಳ್ತಾರ ಅನ್ನೋದನ್ನ ಅಜ್ಜಿಯರ ಬಾಯಿಲಿಂದ ನಾವು ಕೇಳೋಣ. ಅಜ್ಜಿಯರ, ನಿಮ್ ಹೆಸರೇನ್ರಿ?
ನನ್ನ ಹೆಸರು ಸಾವಕ್ಕ ಯಲ್ಲಪ್ಪ ವಾಲಿಕಾರ ಅಂತೇಳಿ, ಸಾಕಿನ ಮಡ್ಲಿ ರೀ ನಾವು.
ಆ, ನೀವು ಇಲ್ಲಿ ಯಾಕೆ ಬಂದಿರಿ ಅಜ್ಜಿಯರ?
ಇಲ್ಲೇ ಜಾನಪದ ಹಾಡು ಹೇಳ್ತೇವಲ್ರಿ, ಅದಕ್ಕೆ ನಮ್ಮನ್ನ ಇಲ್ಲಿ ಕರ್ಸ್ಯಾರ್ರಿ. ಆಮೇಲೆ ರಂಭಾಪುರ ಕಾಲೇಜಿನ್ಯಾಗ ಆರು ವರ್ಷ ಡ್ಯೂಟಿ ಮಾಡೇನ್ರಿ ನಾನು.
ಹ್ಞೂನ್ರಿ.
ಮಕ್ಳಿಗೆ ಸಂಗೀತ ಪಾಠ ಕಲಿಸ್ಕೊಟ್ಟನ್ರಿ.
ಹ್ಞೂನ್ರಿ.
ಆಮೇಲೆ ಹಾವೇರ್ಯಾಗ ಐದು ವರ್ಷ ಡ್ಯೂಟಿ ಮಾಡೇನ್ರಿ, ಮಕ್ಳಿಗೆ ಸಂಗೀತ ಪಾಠ ಕಲಿಸ್ಕೊಟ್ಟನ್ರಿ.
ಹಾ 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 ಹ್ಞೂನ್ರಿ.
ಸರ್ಟಿಫಿಕೇಟ್ ಕೋರ್ಸ್ ರೀ ಅದು. ಆಮೇಲೆ ಎರಡು ನಮ್ಮ ಪುಸ್ತಕ ಆಗ್ಯಾವ್ರಿ, ಎರಡು ಮಂದಿ ಪಿ ಎಚ್ ಡಿ ಮಾಡ್ಯಾರ್ರಿ.
ಓಹೋ.
ಒಂದು ಪುಸ್ತಕ ಹಂಪಿಗೆ ಆಗೈತ್ರಿ, ಒಂದು ಪುಸ್ತಕ ಈ ಯೂನಿವರ್ಸಿಟಿಗೆ ಆಗೈತ್ರಿ, ಗೊಟ್ಗೋಡಿ ಯೂನಿವರ್ಸಿಟಿಗೆ.
ಹ್ಞೂನ್ರಿ.
ಆಮೇಲೆ ಹತ್ತು ವರ್ಷ ಅಗಡಿ ತೋಟದಾಗ ಡ್ಯೂಟಿ ಮಾಡೇನ್ರಿ.
ಓಹೋ.
ಈಗ ಹತ್ತು ತಿಂಗಳಾತ್ರಿ ಇಲ್ಲಿಗೆ ಬಂದು. ನಮ್ಮನ್ನ ಜಾನಪದ ವಿಶ್ವವಿದ್ಯಾಲಯದಿಂದ ಆಯ್ಕೆ ಮಾಡ್ಯಾರ್ರಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಕುಟ್ಟವು, ಬೀಸವು, ಗಳೆ ಹೊಡೆವು, ಎತ್ತಿನ ಎತ್ತು ಹೂಡವು, ಬಿತ್ತವು, ಆಮೇಲೆ ಮದ್ವಿ ಹಾಡು, ದೊಡ್ಡರಾದರ ಮ್ಯಾಗಿನು ಎಲ್ಲ ಹಾಡು ಹೇಳ್ತೇವ್ರಿ.
ಹ್ಮ್.
ನಮಗ್ ನಾಲ್ಕು ರಾಜ್ಯ ಪ್ರಶಸ್ತಿ ಸಿಕ್ಕಾವ್ರಿ.
ಹ್ಞೂನ್ರಿ.
ಆಮೇಲೆ ಇಲ್ಲೇ ಚೆನ್ನಪ್ಪ ಚೆನ್ನಗಳ ಡ್ಯಾನ್ಸ್ ಮಾಡಿಸ್ತೇವ್ರಿ. ಆಮೇಲೆ ಕೋಲಾಟ ಡ್ಯಾನ್ಸ್ ಮಾಡಿಸ್ತೇವ್ರಿ. ದಿನಾನು ಕಾರ್ಯಕ್ರಮ ಕೊಡ್ತೇವ್ರಿ. ಎಲ್ಲ ಹಾಡು ಹೇಳ್ತೇವ್ರಿ ನಾವು. ಗೀಗಿ ಪದ ಹೇಳ್ತೇವ್ರಿ, ಆಮೇಲೆ ಡೊಳ್ಳಿನ ಪದ ಹೇಳ್ತೇನ್ರಿ. ಇಂಥ ಪದ ಇಲ್ಲ ಅನ್ನೋದಿಲ್ರಿ, ಎಲ್ಲಾ ಪದಾನು ಹೇಳ್ತೇನ್ರಿ ನಾನು.
ಬಾಳ್ ಚಲೋ ಆತ್ ಬಿಡ್ರಿ ಅಜ್ಜಿಯರ, ನೀವು ಸಿಕ್ಕಿದ್ ನಮ್ಗ ಬಾಳ್ ಖುಷಿ ಅನಸ್ತ. ಹಂಗಾದ್ರೆ ನಮ್ಗೊಂದ್ ಜಾನಪದ ಹಾಡು ಹೇಳ್ತೀರೇನ್ರಿ?
ಹ್ಞೂ ರೀ, ಹೇಳ್ತಾರೆ.
ಟಾರ್ಲಿಂಗ್ ಮೂರ್ಲಿಂಗ್ ಅನ್ನವೆರಡು ಎತ್ತ ಹೂಡಿ, ಟಾರ್ಲಿಂಗ್ ಮೂರ್ಲಿಂಗ್ ಅನ್ನವೆರಡು ಎತ್ತ ಹೂಡಿ, ಬಂಗಾರ ಹಗ್ಗ ಬೆಳ್ಳಿ ಮಗದಣ ಮುಂದ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ. ರಾಮಣ್ ಲಕ್ಷ್ಮಣ್ಣನ್ನವೆರಡು ಗಂಡ ಮಕ್ಕಳು, ರಾಮಣ್ ಲಕ್ಷ್ಮಣ್ಣನ್ನವೆರಡು ಗಂಡ ಮಕ್ಕಳು, ಬೀಜದ ಚೀಲಕ ಗೊಬ್ಬರ ಚೀಲಕ ಬಂಡಿ ಹೂಡ್ಯಾರು, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ. ಗಂಗವ್ ಗೌರವ್ ಅನ್ನವೆರಡು ಹೆಣ್ಣ ಮಕ್ಕಳು, ಗಂಗವ್ ಗೌರವ್ ಅನ್ನವೆರಡು ಹೆಣ್ಣ ಮಕ್ಕಳು, ರೊಟ್ಟಿ ಬುತ್ತಿ ಕಾಟಗಂಡು ಹೊಲಕ ಬಂದಾರು, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ. ಕೂರಗಿ ಮುಂದ ಬೀಜದೆಡಗಿ ಹಿಂದ, ಕೂರಗಿ ಮುಂದ ಬೀಜದೆಡಗಿ ಹಿಂದ, ತಾಟಗೆತ್ತಿ ಎಲೆ ಹೆಣ್ಣೆ ಬಡ ಬಡ ಬಾರೆ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ. ಟಾರ್ಲಿಂಗ್ ಮೂರ್ಲಿಂಗ್ ಅನ್ನವೆರಡು ಎತ್ತ ಹೂಡಿ, ಟಾರ್ಲಿಂಗ್ ಮೂರ್ಲಿಂಗ್ ಅನ್ನವೆರಡು ಎತ್ತ ಹೂಡಿ, ಬಂಗಾರ ಹಗ್ಗ ಬೆಳ್ಳಿ ಮುಗದಣ ಮುಂದ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ, ಇಂಥ ಬರವಿನಾದ ಸಿಗಬೇಕೆಲ್ಲರಿ ಬಿತ್ತರಿ ದೌಡ ಮಾಡಿ.
ಅಮ್ಮಾರ, ನಿಮ್ ಹಾಡ್ ಕೇಳಿ ನಮ್ಗೆ ಬಾಳ ಖುಷಿ ಅನಸ್ತ್ರಿ, ಬಾಳ ಸಂತೋಷ ಅನಸ್ತ. ಇದೇ ತರ ನೀವು ಇನ್ನೂ ಇಲ್ಲಿ ಬಂದವರಿಗೆ ಈ ತರ ಜಾನಪದ ಹಾಡುಗಳನ್ನ ಹೇಳ್ತಾ ನಮ್ಮ ಜಾನಪದ ಕಲೆಯನ್ನ ಆ, ಉಳಿಸೋದ್ರ ಬಗ್ಗೆ, ಬೆಳೆಸೋದ್ರ ಬಗ್ಗೆ, ಆ, ನಮ್ಮ ಯುವಕರಿಗೆ ಆಸಕ್ತಿ ಬರಲಿ ಅನ್ನೋ ನಿಟ್ಟಿನೊಳಗೆ ನೀವು ಕೆಲಸ ಮಾಡ್ಲಿ ಅಂತ ಆ, ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ.
ಹ್ಮ್.